ಅರಬ್ಬಿ ಸಮುದ್ರದಲ್ಲಿ ಈಗಾಗಲೇ ಒಂದು ರೀತಿಯ ಚಂಡಮಾರುತ ಉಂಟಾಗಿದ್ದು ಈಗ ಬಂಗಾಳ ಕೊಲ್ಲಿಯಲು ಸಹ ಬಲವಾದ ಚಂಡಮಾರುತ ಕಾಣಿಸಿಕೊಳ್ಳುತ್ತಿದ್ದು ಇಂದಿನಿಂದ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಿಗೆ ಹವಾಮಾನ ಇಲಾಖೆ ಭಾರಿ ಮಳೆಯ ಎಚ್ಚರಿಕೆ ನೀಡಿದೆ ಮೇ ಇಪ್ಪತ್ತೊಂಬತ್ತರಂದು ಕರ್ನಾಟಕ ಮತ್ತು ಕೇರಳದಲ್ಲಿ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ ಹವಾಮಾನ ಇಲಾಖೆ ಉಡುಪು ಸಹಿತ ಬಿಡುಗಾಳಿ ಬೀಸುವ ಸಾಧ್ಯತೆ ಇದ್ದು ಮೇ ಇಪ್ಪತ್ತೇಳರವರೆಗೆ ಕರಾವಳಿ ಕರ್ನಾಟಕ ಜಿಲ್ಲೆಗಳಾದ ದಕ್ಷಿಣ ಕನ್ನಡ ಉಡುಪಿ ಉತ್ತರ ಕನ್ನಡ ಕಾಸರಗೋಡು ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಆದ್ದರಿಂದ ಸಾರ್ವಜನಿಕರು ಎಚ್ಚರಿಕೆಯಿಂದಿರಬೇಕೆಂದು ಮಾಹಿತಿ ನೀಡಿದೆ ಇನ್ನು ಬೆಂಗಳೂರಿನಲ್ಲಿ ಸತತವಾಗಿ ಮಳೆ ಸುರಿದು ಜನಜೀವನ ಅಸ್ತವ್ಯಸ್ತವಾದ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ದಯಾನಂದ್ರವರು ಅನಾಹುತ ತಡೆಯಲು ಸಾರ್ವಜನಿಕರು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ ನಮಸ್ಕಾರ ಬೆಂಗಳೂರಿನಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರ ಹೆಚ್ಚಾಗಿದ್ದು ಹಲವು ಭಾಗಗಳಲ್ಲಿ ರಸ್ತೆಯಲ್ಲೇ ನೀರು ನಿಂತಿದೆ ಪರಿಣಾಮ ಸಂಚಾರ ದಟ್ಟಣೆ ಹಾಗೂ ಅಸ್ತವ್ಯಸ್ತ ಜನಜೀವನ ಮೊದಲು ನೀರು ನಿಂತಿರುವ ರಸ್ತೆಗಳು ಹಾಗೂ ರಸ್ತೆ ಗುಂಡಿಗಳ ಬಗ್ಗೆ ಎಚ್ಚರಿವಿರಲಿ ಇವುಗಳಿಂದ ನಿಮ್ಮ ವಾಹನಗಳು ಅಪಘಾತಕ್ಕೀಡಾಗಿ ಹಾನಿ ಉಂಟಾಗಬಹುದು ನೀರು ನಿಂತಿರುವ ಪ್ರದೇಶಗಳಲ್ಲಿ ಎಚ್ಚರಿಕೆಯಿಂದ ಓಡಾಟ ನಡೆಸಿ ಒಂದು ವೇಳೆ ನೀವು ವಾಹನ ಚಾಲನೆ ಮಾಡುತ್ತಿದ್ದರೆ ನಿಧಾನವಾಗಿ ಚಲಿಸಿ ಹಾಗೂ ಬೇರೆ ವಾಹನಗಳ ನಡುವೆ ಅಂತರ ಕಾಯ್ದುಕೊಳ್ಳಿ ಮಳೆ ನೀರಿನಿಂದ ಒದ್ದೆಯಾದ ರಸ್ತೆಗಳು ಜಾರುತ್ತಿರುತ್ತವೆ ಹಾಗೂ ಬ್ರೇಕ್ ಹಾಕಲು ಹೆಚ್ಚು ಜಾಗ ಬೇಕಾಗುತ್ತದೆ ರೇನ್ಕೋಟ್ ಧರಿಸಿ ವಾಟರ್ ಪ್ರೂಫ್ ಜಾಕೆಟ್ ಬೂಟು ಹಾಗೂ ಸರಿಯಾಗಿ ಕಾಣುವ ಹೆಲ್ಮೆಟ್ ಧರಿಸಿ ಮಳೆ ಬೀಳುವಾಗ ಟ್ರಾಫಿಕ್ನಲ್ಲಿ ಸಾಗಬೇಕಾದರೆ ಮೊಬೈಲ್ ಬಳಸಬೇಡಿ ಸ್ವಲ್ಪ ಮೈಮರೆತರೆ ಅದರಲ್ಲೂ ಅಸ್ಪಷ್ಟವಾಗಿ ಕಾಣುವಾಗ ಅಪಘಾತ ಸಂಭವಿಸುವ ಸಾಧ್ಯತೆ ಇರುತ್ತದೆ ವಿದ್ಯುತ್ ಕಂಬಗಳು ಹಾಗೂ ತಂತಿಗಳ ಬಳಿ ಜಾಗರೂಕರಾಗಿರಿ ಮಳೆ ನೀರಿನಿಂದ ಒದ್ದೆಯಾದ ಪ್ರದೇಶದಲ್ಲಿ ಎಲೆಕ್ಟ್ರಿಕ್ ಅಪಘಾತ ಸಂಭವಿಸುವ ಅವಕಾಶ ಹೆಚ್ಚಾಗಿರುತ್ತದೆ ಎಲ್ಲಾದರೂ ವಿದ್ಯುತ್ ತಂತಿಗಳು ಮುರಿದು ಬಿದ್ದಿರುವುದನ್ನು ಕಂಡರೆ ಅದರಿಂದ ದೂರವಿರಿ ಹಾಗೂ ಕೂಡಲೇ ಮಾಹಿತಿ ನೀಡಿ ಅಂತಿಮವಾಗಿ ಧಾರಾಕಾರವಾಗಿ ಮಳೆ ಬೀಳುವಾಗ ಅನಗತ್ಯವಾಗಿ ಪ್ರಯಾಣ ಮಾಡಬೇಡಿ ನೀವು ಹೊರಗೆ ಹೋಗಲೇಬೇಕಾದರೆ ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಹಾಗೂ ಹಿಂದಿರುಗಲು ಎಷ್ಟು ಸಮಯ ಬೇಕಾಗಬಹುದು ಎಂಬ ಮಾಹಿತಿಯನ್ನು ನಿಮ್ಮ ಕುಟುಂಬದ ಸದಸ್ಯರು ಅಥವಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮೊಬೈಲ್ ಮೂಲಕ ನಿಮ್ಮ ಲೊಕೇಶನ್ ಅನ್ನ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ ಮಳೆ ಕ್ಷಣಗಳು ಸುಂದರವಾಗಿರಬಹುದು ಆದರೆ ಅಪಾಯಕಾರಿ ಕೂಡ ಹೌದು ಜಾಗೃತರಾಗಿರಿ ಸುರಕ್ಷಿತವಾಗಿರಿ ಹಾಗೂ ಒಬ್ಬರಿಗೊಬ್ಬರು ನೆರವಾಗಿ ತುರ್ತು ಪರಿಸ್ಥಿತಿಯಲ್ಲಿ ಒನ್ ಒನ್ ಟೂಗೆ ಕರೆ ಮಾಡಿ ಧನ್ಯವಾದಗಳು మెండు న్యూస్ నెట్వర్క్ సత్యద కన్నడి